ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಿತ್ತೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಹಮ್ಮಿಕೊಂಡಿರುವ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರವು ಉದ್ಘಾಟನೆಗೊಂಡಿದೆ. ಕಿತ್ತೂರು ಬಳಿಯ ಮೂಡಲಕೊಪ್ಪಲು ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಪಿರಿಯಾಪಟ್ಟಣ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ರವರು, ಸಮಾಜದ ಆಗುಹೋಗುಗಳ ಪರಿಣಾಮಕಾರಿ ಅರ್ಥ ಮಾಡಿಕೊಳ್ಳುವಲ್ಲಿ ಎನ್ಎಸ್ಎಸ್ ಶಿಬಿರಗಳ ಪಾತ್ರ ಮಹತ್ವದ್ದು ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಿಡಿಸಿ ಉಪಾಧ್ಯಕ್ಷರಾದ ಕೆಪಿ ವೆಂಕಟೇಶ್, ಸದಸ್ಯರಾದ ಸಚಿನ್, ಪಿರಿಯಾಪಟ್ಟಣ ಎಪಿಎಂಸಿ ಅಧ್ಯಕ್ಷರಾದ ಸುಮಿತ್, ಗ್ರಾಮ ಮುಖಂಡರಾದ ಸತೀಶ್, ಮಂಜುನಾಥ್, ಹರೀಶ್, ಮಾದನಾಯಕ, ಮಂಜು, ಶಿಬಿರ ಅಧಿಕಾರಿಗಳಾದ ಮಲ್ಲೇಶ್ ಜಿಟಿ ಹಾಗೂ ಸಹ ಶಿಬಿರ ಅಧಿಕಾರಿಗಳಾದ ಸತೀಶ್ ಎನ್ಟಿ, ಗ್ರಾಮಸ್ಥರು, ಶಿಬಿರಾರ್ಥಿಗಳು ಹಾಜರಿದ್ದರು.
ಎನ್ ಎಸ್ ಎಸ್ ಕ್ಯಾಂಪ್ ಅನ್ನೋದು ಒಂದು ಈ ಮಕ್ಕಳಿಗೆ ಬಹಳ ಅತ್ಯಂತ ಪರಿಣಾಮಕಾರಿಯಾಗಿ ಈ ಸಮಾಜದ ಆಗುಹೋಗುಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಒಂದು ಶಿಬಿರ ಇದು. ಉದಾಹರಣೆಗೆ ಮಕ್ಕಳೇ, ತಾವೆಲ್ಲರೂ ಸ್ವಲ್ಪ ಗಮನ ಇಟ್ಟು ಕೇಳ್ಕೊಳ್ಳಿ. ಇಲ್ಲಿ ಇವತ್ತು ಈ ಶಿಬಿರದಲ್ಲಿ ರಸ್ತೆ ಹಾಗೂ ಚರಂಡಿ ಸ್ವಚ್ಛತೆ ಬಗ್ಗೆ, ಹಾಗೆ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಬಗ್ಗೆ, ದೇವಸ್ಥಾನಗಳ ಸ್ವಚ್ಛತೆ ಬಗ್ಗೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನ ಈ ಶಿಬಿರದಲ್ಲಿ ತಮಗೆ ತಿಳಿಸ್ಕೊಡ್ಲಿಕ್ಕಿದ್ದಾರೆ. ಎಲ್ಲರದಾಗಿರ್ತದೆ. ಹಾಗಾಗಿ ಈ ಶಿಬಿರದಲ್ಲಿ ಮತ್ತೆ ಮಕ್ಕಳಿಗೆ ಒಂದು ನಾಯಕತ್ವವನ್ನು ಬೆಳೆಸ್ಕೊಳ್ಳುವಂಥ ಗುಣವನ್ನ ಡೆವಲಪ್ ಮಾಡ್ಕೊಳ್ಳಿಕ್ಕೂ ಕೂಡ ಈ ಶಿಬಿರ ಬಹಳ ಅತ್ಯಂತ ಪರಿಣಾಮಕಾರಿ ಆಗ್ತದೆ. ಆಮೇಲೆ ನೀವೆಲ್ಲರೂ ಕೂಡ ಈ ಶಿಬಿರದಲ್ಲಿ ಏನೇನು ಕಲಿತೀರಾ ಅದನ್ನ ಈ ಶಿಬಿರ ಮುಗಿದ ನಂತರ ನಿಮ್ಮ ಶಾಲೆ ಇರ್ತಕ್ಕಂಥ ನೀವು ಸಹಪಾಠಿಗಳಿಗೆ ತಿಳಿಸ್ಬೇಕು. ಈ ಶಿಬಿರದಲ್ಲಿ ನಾವು ಅಟೆಂಡ್ ಮಾಡೋದ್ರಿಂದ ನಮ್ಗೆ ಏನು ಅನುಕೂಲ ಆಯಿತು, ನೀವು ಕೂಡ ಇದನ್ನ ಮುಂದಿನ ದಿನಗಳಲ್ಲಿ ಅಟೆಂಡ್ ಮಾಡಬೇಕು ಅಂತ ಹೇಳಿ ತಾವೆಲ್ಲ ತಿಳಿಸ್ಕೊಟ್ಟು ಇಲ್ಲಿ ಬಂದಿರೋ ಎಲ್ಲ ಶಿಬಿರಾರ್ಥಿಗಳು ಈ ಅವಕಾಶ ಸದುಪಯೋಗ ಪಡಿಸ್ಕೊಂಡು ಇಲ್ಲಿಂದ ಹೋಗ್ತಾ ತಾವು.
ಮುಂದೆ ಬಾ.